ವಿಕಲಚೇತನ ಎಂಬ ಅಡ್ಡನಾಮವನ್ನು ಜೀವದ ಉಸಿರಾಗಿ, ಅದನ್ನೇ ಸೇವೆಯ ಪಥವಾಗಿ ಮಾಡಿಕೊಂಡು ಸಮಾಜದ ಒಳಿತಿಗಾಗಿ ತನ್ನ ಜೀವನವನ್ನು ಸಮರ್ಪಿಸಿದ ವ್ಯಕ್ತಿಯೊಬ್ಬರು ಮೈಸೂರಿನ ಬೆಳವಾಡಿಯಲ್ಲಿ ವಾಸಿಸುತ್ತಿರುವ ಗಣೇಶ್ ಕುಮಾರ್ ಶರ್ಮಾ. ಈ ಹೆಸರು ಮೈಸೂರಿನಲ್ಲಿ ಸಾಮಾಜಿಕ ಸೇವೆಗೆ ಪ್ರತ್ಯೇಕ ಸ್ಥಾನ ಪಡೆದಿದೆ. ಎರಡು ಸಾವಿರದ ಹದಿನೈದರ ಡಿಸೆಂಬರ್ ಏಳನೇ ತಾರೀಕು ಅವರು ಅಪಘಾತಕ್ಕೊಳಗಾದರು. ಮಧ್ಯಾಹ್ನ ನಡೆದ ಈ ದುರ್ಘಟನೆಯ ನಂತರ ಕಾಲಿಗೆ ರಕ್ತ ಸಂಚಾರ ನಿಲ್ಲದ ಕಾರಣ ಡಾಕ್ಟರ್ಗಳ ಮಾತು ಬಹುಮುಖ್ಯವಾಗಿತ್ತು. ಕಾಲು ತೆಗೆದಷ್ಟೇ ಬೇರೆ ಮಾರ್ಗವಿಲ್ಲ. ಅಪಘಾತ ಮಾಡಿದವರು ಯಾರೆಂಬುದು ಇವರಿಗೆ ಗೊತ್ತಾಗಿಲ್ಲ. ಆತನ ಅಮ್ಮ ತಲೆ ಮೇಲೆ ಸಾಲವನ್ನೆತ್ತಿಕೊಂಡು ಮಗನನ್ನು ಬದುಕಿಗೆ ಹಿಂತಿರುಗಿಸಿದರು. ಆಪರೇಷನ್ ಮತ್ತು ಚಿಕಿತ್ಸೆಗೆ ಸುಮಾರು ಐದು ಲಕ್ಷದ ಹತ್ತು ಸಾವಿರ ರು ಖರ್ಚಾಯಿತು. ಕಾಲು ಕಳೆದುಕೊಂಡ ಬಳಿಕ ಮೂರು ವರ್ಷಗಳ ಕಾಲ ಹಾಸಿಗೆಯೇ ಆತನ ಬದುಕಾಗಿತ್ತು. ತಾಯಿ ಅಡಿಗೆ ಕೆಲಸ ಮಾಡಿ ಮಗನನ್ನು ಆರೈಕೆ ಮಾಡಿದರು.
ನನ್ನ ಹೆಸರು ಕುಮಾರ್ ಅಂತ.
ನಂತರ ಫೈಬರ್ ಲೆಗ್ ತಯಾರಿಸಿ ಧೈರ್ಯದಿಂದ ಬದುಕನ್ನು ಮತ್ತೆ ನಿಭಾಯಿಸುತ್ತಾ ಬಂದರು.
ನಾನು ಮೈಸೂರು ಮಹಾನಗರ ಪಾಲಿಕೆಯಲ್ಲಿ you are D ಆಗಿ ಹಾಗೂ ಮೈಸೂರು ಗ್ರಾಮಾಂತರ ಬೀರಳ್ಳಿ ಗ್ರಾಮ ಪಂಚಾಯತಿಲಿ we are W ಆಗಿ ಕಾರ್ಯನಿರ್ವಹಿಸ್ತೀನಿ.
ಆದರೆ ಈ ಮಧ್ಯೆ ಆತನಿಗೆ ಸಾಥ್ ನೀಡುವವರು ಅಪರೂಪ.
ನನಗೆ ಸುಮಾರು ಒಂದು ಐದಾರು ವರ್ಷ ಪರಿಚಯ ಗಣೇಶ್ ಶರ್ಮಾ.
ತಂದೆ, ಅಕ್ಕಪಕ್ಕದವರು, ಸ್ನೇಹಿತರು ಸಹ ಕಡೆಗಣಿಸಿದರು. ಇವೆಲ್ಲಕ್ಕೂ ಮಧ್ಯೆ ಸಮಾಜದ ಒಳಿತಿಗಾಗಿ ಬದ್ಧತೆಯಿಂದ ಕೆಲಸ ಮಾಡುವ ಆಶಯವನ್ನು ಅವರು ಮೈಗೂಡಿಸಿಕೊಂಡರು.
ಹೇಗೆ ಪರಿಚಯ ಆದರು ಅಂದರೆ, ನಮಗೆ ಒಂದು ಅಭ್ಯುದಯ ಸೇವಾ ಸಂಸ್ಥೆ ನಡೆಸ್ತಿದ್ದಂಥ ನಮ್ಮ ಪ್ರಭುಸ್ವಾಮಿಯವರು ಸಂಸ್ಥಾಪಕರು ಒಂದು ಸ್ವಸಹಾಯ ಸಂಘಗಳ ಅಂಗವಿಕಲರ ಒಂದು ಸಬಲೀಕರಣ ಮಾಡೋಕ್ಕೋಸ್ಕರ, ಅವರು ಚೇತನಗೊಳಿಸ್ಬೇಕು, ಸ್ವಾವಲಂಬಿಗಳ ಜೀವನ ಮಾಡಬೇಕು ಅನ್ನೋಕ್ಕೋಸ್ಕರ ಒಂದು ಸ್ವಸಹಾಯ ಗುಂಪುಗಳನ್ನು ನಿರ್ಮಿಸಿ, ಅವ್ರಿಗೆ ನಾವು ಸ್ವಸಹಾಯ ಗುಂಪುಗಳ ಮುಖಾಂತರ ಅವ್ರಿಗೆಲ್ಲರಿಗೂ ಕೂಡ ಒಂದೊಂದು ಪರ್ಸೆಂಟಲ್ಲಿ ನಮ್ಮದೇ ಶೇರ್ ಅಮೌಂಟ್ ಹಾಕೊಂಡು ನಾವು ನಮ್ಮದೇ ಆದ ಹಣದಲ್ಲಿ ಸ್ವಾವಲಂಬಿ ಜೀವನ ಮಾಡಬೇಕು.
ಅಪಘಾತಕ್ಕೆ ಮೊದಲು ಹತ್ತು ಬಾರಿ ರಕ್ತದಾನ ಮಾಡಿದ ಶರ್ಮಾ, ಅಪಘಾತದ ನಂತರವೂ ಮೂವತ್ತೆಂಟು ಬಾರಿ ರಕ್ತದಾನ ಮಾಡಿದ್ದಾರೆ. ಇದಲ್ಲದೆ ನೂರ ಅರವತ್ತಕ್ಕೂ ಹೆಚ್ಚು ಜನರಿಗೆ ರಕ್ತದ ವ್ಯವಸ್ಥೆ ಮಾಡಿ ಸಹಾಯ ಮಾಡಿದ್ದಾರೆ. ಅಂಗವಿಕಲರಿಗೆ ಬಸ್ ಪಾಸ್ ಮತ್ತು ರೈಲ್ವೆ ಪಾಸ್ಗಳಿಗಾಗಿ ಕಾನೂನು ಸೌಲಭ್ಯ ಬಳಸುವ ಕೆಲಸಗಳಲ್ಲಿ ಸಹಾಯ ಮಾಡುತ್ತಿದ್ದಾರೆ.
ಅಂಗಡಿ ಪುಟ್ಟ ಕಿರಾಣಿ ಎಲ್ಲ ಸಾಲ, ಆಗದೆ ಇರೋ ಹತ್ರ ಸಾಲ ಕೇಳೋ ಬದಲು ನಮ್ಮದೇ ಸ್ವಂತ ಬಂಡವಾಳ, ನಾವೆಲ್ಲ ಸ್ನೇಹಿತರೆಲ್ಲ ಒಟ್ಟುಗೂಡಿ ಒಂದು ಇಪ್ಪತ್ತು ಜನ ಸದಸ್ಯರೆಲ್ಲ ಸೇರಿ ಅಭ್ಯುದಯ ಸ್ವಸಹಾಯ ಸಂಘ ಅಂತ ಗುಂಪುಗಳಾಗಿ ರಚನೆ ಮಾಡಿಕೊಂಡು, ಅದ್ರ ಮುಖಾಂತರ ನಮ್ಮ ಫಸ್ಟ್ ನಮ್ಮ ವಿಶೇಷ ಚೇತನರಿಗೆಲ್ಲರಿಗೂ ಕೂಡ ಒಂದು ಸಬಲೀಕರಣಕ್ಕೋಸ್ಕರ ಸಾಲ ಸೌಲಭ್ಯನ ನಮ್ಮ ಸ್ವಸಹಾಯ ಸಂಘಗಳಿಂದ ಒಂದು ಪರ್ಸೆಂಟಲ್ಲಿ ನಾವು ಕೂಡ ಅವ್ರಿಗೆ ಕೊಟ್ಟು ಮಂತ್ಲಿ ಮಂತ್ಲಿ ರಿಕವರಿ ಮಾಡುವಂಥ ಒಂದು ಕಾರ್ಯನಿರ್ವಹಿಸ್ಕೊಂಡು ಬಂದು,
ಇವರ ಸೇವೆಯನ್ನು ಗುರುತಿಸಿ ಇಲ್ಲಿಯವರೆಗೂ ಇಪ್ಪತ್ತು ನಾಲ್ಕು ಪ್ರಶಸ್ತಿಗಳನ್ನು ಕರ್ನಾಟಕದ ವಿವಿಧೆಡೆ ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ ಮುಂತಾದ ಸ್ಥಳಗಳಿಂದ ಪಡೆದಿದ್ದಾರೆ. ಆದರೆ ಈ ಗೌರವಗಳಿಗೆ ಹಣದ ಬೆಲೆಯೂ ಕೂಡದಂತೆ ಯಾವುದೇ ಆರ್ಥಿಕ ನೆರವು ಅವರಿಗೆ ಸಿಕ್ಕಿಲ್ಲ. ಸಾಮಾಜಿಕ ಸೇವೆಯ ಜೊತೆಗೆ ಸಾಹಿತ್ಯವೂ ಇವರ ಆಸಕ್ತಿ.
ದರ್ಶನ್ ಡಿ ಬಾಸ್ ಅವರ ಅಭಿಮಾನಿಯಾಗಿ ಅವರ ಬಗ್ಗೆ ಹಲವು ಕವನಗಳು ರಚಿಸಿದ್ದಾರೆ.
ಆವಾಗ ನಮ್ಮ ಒಂದು ಸ್ವಸಹಾಯ ಸಂಘ ಗಣೇಶ್ ಕುಮಾರ್ ಶರ್ಮಾ ಕೂಡ ಸದಸ್ಯರು. ಅವರು ಕೂಡ ಸ್ಟಾರ್ಟಿಂಗ್ ಮೊದಲು ತುಂಬ ಅವರು ಬಡತನ ಎಲ್ಲಿ ಬಡತನ ಅನ್ನೋದಕ್ಕೋಸ್ಕರ ಆರ್ಥಿಕವಾಗಿ ಸಖತ್ ಹಿಂದುಳಿದಿದ್ರು ಅವರು.
ಇವರೊಬ್ಬ ಕವಿ ಕೂಡ ಆಗಿದ್ದು, ತಮ್ಮ ಜೀವನವನ್ನು ಆಧರಿಸಿ ಬರೆದು ಒಂದು ಕವಿತೆಗೆ ಮೊದಲ ಬಹುಮಾನ ಕೂಡ ಸಿಕ್ಕಿದೆ.
ಸ್ವಲ್ಪ ಕಷ್ಟ ಅಂದರೆ ಜೀವನ ನಿರ್ವಹಿಸೋದೇ ಕಷ್ಟ ಆಗಿತ್ತು ಅವ್ರಿಗೆ.
ಕವನ ಓದುವಾಗ ಜನರು ಎದ್ದು ನಿಂತು ಚಪ್ಪಾಳೆ ಹೊಡೆದ ಘಟನೆಯೂ ಇದೆ.
ಪಾಪ ಎಲ್ಲಿ ಕಾಲು ಕಳ್ಕೊಂಡಿದ್ರು, ಪಾಪ ಎಲ್ಲಿ ಕಡೆ ಹೋದ್ರು ಕೂಡ ಸ ಗಣೇಶ್ ಕುಮಾರ್ ಶರ್ಮನ್ಗೆ ಯಾವುದೇ ಫ್ಯಾಕ್ಟ್ರಿ ಕೂಡ ಕೆಲಸ ಕಾರ್ಯಗಳು ಇರಲಿಲ್ಲ ಅವ್ರಿಗೆ.
ಜೊತೆಗೆ ರಕ್ತದಾನ, ರೀಲ್ಸ್ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಿದ್ದಾರೆ.
ಈಗ ಇತ್ತೀಚೆಗೆ ಮುನ್ನೆಲೆಗೆ ಇರಲಿ, ಸಮಾಜಮುಖಿ ಮುಖ್ಯವಾಹಿನಿಯವರು ಇರಲಿ, ಆದರೂ ಕೂಡ ಅವರು ಯಾರು ಯಾವುದೇ ಅಪೇಕ್ಷೆ ಇಲ್ಲದೆ ಅವರು ರಕ್ತದಾನನ ಸುಮಾರು ವರ್ಷಗಳಿಂದ ತೆರೆಮರೆಯಲ್ಲೇ ಬಂದಿದ್ದಾರೆ.
ಇವತ್ತು ಅವರು ಒಂದು ಚಿಕ್ಕ ಫ್ಯಾಕ್ಟರಿಯಲ್ಲಿ ಕಡಿಮೆ ವೇತನಕ್ಕೆ ಕೆಲಸ ಮಾಡುತ್ತಿದ್ದಾರೆ. ಅಮ್ಮನಿಗೆ ಕೆಲಸವಿಲ್ಲ. ಬದುಕನ್ನು ಸಾಗಿಸಲು ಮೂರುವರೆ ಲಕ್ಷಕ್ಕಿಂತ ಹೆಚ್ಚು ಸಾಲ ತಲೆ ಮೇಲೆ ಇದೆ. ವಿಕಲಚೇತನರ ಕೈಲಿ ಆಗಲ್ಲ ಅಂತ ಸಮಾಜವು ಕಡೆಗಣಿಸುತ್ತಿದೆ.
ನಮಗೆ ಗೊತ್ತಿರೋ ಥರ ಎರಡು ಮೂರು ವರ್ಷದಿಂದ ಈಚೆಗೆ
ಕೇವಲ ಸನ್ಮಾನ ಮಾತ್ರ ನೀಡೋದು ಸಾಲಲ್ಲ ಎನ್ನುತ್ತಾ ತಮ್ಮ ನೋವನ್ನು ಹಂಚಿಕೊಳ್ಳುತ್ತಾರೆ.
ಮುಖ್ಯವಾಹಿನಿಗೆ ಎಲ್ಲ ಸೇವಾ ಎಲ್ಲ ಸಂಸ್ಥೆಗಳು ಇವ್ರನ್ನ ಗೌರವ ಕೂಡ ಎಲ್ಲ ಪ್ರಶಸ್ತಿಗಳು ಸುಮಾರು ಇಲ್ಲ ಒಂದು ನಲವತ್ತೈವತ್ತು ಪ್ರಶಸ್ತಿಗಳನ್ನ ಸೇವಾರತ್ನ.
ಸಮಾಜ ಸೇವೆ ಮಾಡೋ ವ್ಯಕ್ತಿ ಬದುಕಿಲ್ಲದಷ್ಟು ಕಷ್ಟದಲ್ಲಿರುವುದು ಏಕೆ ಎಂಬ ಪ್ರಶ್ನೆಯೊಂದಿಗೆ ಅವರು ಸಾರ್ವಜನಿಕರ ಸಹಾಯಕ್ಕಾಗಿ ಮನವಿ ಮಾಡಿದ್ದಾರೆ.
ಇದ್ರ ಜೊತೆಗೆ ಇತ್ತೀಚೆಗೆ ಡಾಕ್ಟರ್ ಯಾರು ಡಾಕ್ಟ್ರೇಟ್ ಹೆಮ್ಮೆ.
ನನಗೆ ಸಹಾಯ ಮಾಡಿದರೆ ಈ ವಿಕಲಚೇತನ ಬದುಕನ್ನು ಮುಂದುವರಿಸಬಹುದು, ಇಲ್ಲವಾದರೆ ವಿಷ ಕುಡಿದು ಮೌನವಾಗಬೇಕೆನಿಸುತ್ತಿದೆ ಎನ್ನುತ್ತಾರೆ ಶರ್ಮಾ.
ಇತ್ತೀಚೆಗೆ ಕೂಡ ಅವ್ರಿಗೆ ಉದ್ಯೋಗ ಕೂಡ ಕೆಲಸ ಪ್ರೋತ್ಸಾಹ ಮಾಡ್ತಾರೆ. ಇತ್ತೀಚೆಗೆ ಹಿಂದೆ ಸಾಕಷ್ಟು ಪಾಪ ಕಷ್ಟದಲ್ಲಿ ಕಷ್ಟ ನೋವು ಯಾವುದೇ ಅಪೇಕ್ಷೆ ಇಲ್ಲ, ದುಡ್ಡು ಕಾಸು ಯಾವುದೇ.
ದಯವಿಟ್ಟು ಇಂಥ ವ್ಯಕ್ತಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ.
ಕೆಲವರು ಹೇಳ್ತಾರೆ ದುಡ್ಡು ಕ ಬ್ಲಡ್ ಡೊನೇಟ್ ಮಾಡಿದ್ರೆ ಯಾರೋ ದುಡ್ಡು ಇಸ್ಕೊತಾರೆ ಅಂತ. ಇವ್ರು ಯಾವುದೇ ರೀತಿ ಎಕ್ಸ್ಪೆಕ್ಟ್ ಮಾಡೇ ಇಲ್ಲ. ಯಾವುದೇ ಹಣಕಾಸು ಇಲ್ಲದೆ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸೋರೆ. ಇಂಥವ್ರನ್ನ ಗುರುತಿಸಿ ಪಾಪ ಡಾಕ್ಟ್ರೇಟ್ ಕೊಟ್ಟಿರೋದು ನಿಜವಾಗ್ಲೂ ಗೌರವಿಸಿರೋದು ನಮ್ಮೆಲ್ಲ ನಮ್ಮ ಸ್ನೇಹಿತರುಗಳಿಗೆ, ನಮ್ಮ ವಿಶೇಷ ಚೇತನರ ಒಂದು ಸ್ವಸಹಾಯ ಸಂಘದ ಗುಂಪು ಜೊತೆಗೆ ನಾವು ಸಹಕಾರ. ಪಾಪ ಅವರು ತಂದೆ ಇಲ್ಲ, ತಾಯಿ ಒಬ್ರು ಅವರೇ, ತಮ್ಮ ಒಬ್ಬ ಅವರೇ. ತಮ್ಮ ಅಣ್ಣ ತಮ್ಮದಿಬ್ರಿಗೂ ಡಿಸ್ಪ್ಯೂಟ್ ಇತ್ತು. ಹಂಗಿದ್ದಾಗ ಪಾಪ ಆಗ ಸಖತ್ ನೋವು ಅನ್ಭವಿಸಿ, ಕಷ್ಟ ನೋವು ಅನ್ಭವಿಸ್ಬಿಟ್ಟವನೆ ಪಾಪ. ಆಗ ನಾವು ಕೂಡ ನಮ್ಮ ಅಧ್ಯಕ್ಷರು ಪ್ರಭುಸ್ವಾಮಿ ಅಂತ ಇವರು ಅಭ್ಯುದಯ ಸಹಕಾರ ಸಂಘದ ಅಧ್ಯಕ್ಷರು ಇವರು, ನಾವೆಲ್ಲ ಹೋಗಿ ಅವ್ರಿಗೆ ಸಪೋರ್ಟ್ ಮಾಡಿ.
ನನ್ನ ಹೆಸರು ಪ್ರಭುಸ್ವಾಮಿ ಅಂತ ಹೇಳ್ಬಿಟ್ಟು ಕರ್ನಾಟಕ ರಾಜ್ಯ ಅಂಗವಿಕಲರ ವೇದಿಕೆ ರಾಜ್ಯ ಸಂಚಾಲಕ. ಇವತ್ತು ನಾವು ಗಣೇಶ್ ಕುಮಾರ್ ಶರ್ಮಾ ಏನು ನಮ್ಮ ಒಕ್ಕೂಟದ ಸದಸ್ಯ ಹಾಗೂ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಗೆಳೆಯ ಒಂದು ಅಚೀವ್ಮೆಂಟನ್ನು ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನನಗೆ ಭಾಳ ಇವತ್ತು ತುಂಬ ಖುಷಿ ಆಗ್ತಾಯಿದೆ. ಒಂದು ಚಿಕ್ಕ ವಯಸ್ಸಿನಲ್ಲೇ ಅಪಘಾತದಲ್ಲಿ ಕಾಲನ್ನು ಕಳೆದುಕೊಂಡಂಥ ಗಣೇಶ್ ಕುಮಾರ್ ಶರ್ಮಾ ಸಮಾಜಕ್ಕೆ ನನ್ನದು ಏನಾದರೂ ಒಂದು ಕೊಡುಗೆ ಇರಲಿ ಅಂತೇಳಿ ರಕ್ತದಾನದ ಮುಖಾಂತರ ಇವತ್ತು ರಾಜ್ಯದಲ್ಲಿ ಹೆಸರು ಮಾಡಿರೋಂಥ ವ್ಯಕ್ತಿ. ಮೂವತ್ತ ಎಂಟು ಬಾರಿ ರಕ್ತದಾನ ಅಂತಂದರೆ ಏನು ಕಡಿಮೆ ಅಲ್ಲ. ಕಾಲು ಏನು ತನ್ನ ಕಾಲನ್ನು ಕಳೆದುಕೊಂಡಾಗ್ಯೂ ಎದೆಗುಂದದೆ ನಾನು ಹತ್ತಾರು ಜನಕ್ಕೆ ಪ್ರಾಣವನ್ನು ಅವರ ಪ್ರಾಣವನ್ನು ಉಳಿಸ್ಬೇಕು ಮತ್ತು ನನ್ನ ರಕ್ತ ಅಟ್ಲೀಸ್ಟು ಸಮಾಜಕ್ಕೆ ಒಂದು ಒಳ್ಳೆಯದಾಗಬೇಕು ಅಂಥೇಳಿ ಗಣೇಶ್ ಕುಮಾರ್ ಶರ್ಮಾ ಇವತ್ತು ರಕ್ತದಾನದ ಮುಖಾಂತರ ಮನೆ ಮಾತಾಗಿದ್ದಾರೆ. ಹಾಗಾಗಿ ಅವರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನ ತಿಳಿಸ್ತೇನೆ. ಜೊತೆಗೆ ಏನು ಡಾಕ್ಟ್ರೇಟ್ ಪದವಿ ಅವ್ರಿಗೆ ಸಿಕ್ತು. ಗೌ ಗೌರವ ಡಾಕ್ಟ್ರೇಟ್ ಪದವಿ ಸಿಕ್ಕಿರೋ ಅಂಥದ್ದು ನಮ್ಮ ಒಕ್ಕೂಟದ ಮೈಸೂರು ಜಿಲ್ಲೆಯ ವಿಶೇಷ ಚೇತನರ ಒಂದು ಹೆಮ್ಮೆಯ ಸಂಗತಿ ಅಂತ ನಾನಾದರೂ ಭಾವಿಸ್ತೇನೆ. ಯಾಕೆಂದರೆ ಒಬ್ಬ ವ್ಯಕ್ತಿ ಸಮಾಜ ಸೇವೆಯ ಮುಖಾಂತರ ಅದೊಂದು ಪದವಿಯನ್ನು ಪಡೆಯೋದಕ್ಕೆ ಅದರ ಆಸೆ ಇಲ್ಲದೇ ನಾನು ಪದವಿ ಪಡ್ಕೊಳ್ಬೇಕು ಅಂತ ರಕ್ತದಾನ ಮಾಡಿಲ್ಲ. ಬಹಳ ಒಳ್ಳೆಯ ಮನಸ್ಸಿನಿಂದ ರಕ್ತದಾನ ಮಾಡೋದ್ರಿಂದ ಅದನ್ನು ಪರಿಗಣಿಸಿ ಇವತ್ತು ಅವರಿಗೆ ಡಾಕ್ಟ್ರೇಟ್ ಪದವಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಏನು ಗಣೇಶ್ ಕುಮಾರ್ ಶರ್ಮಾ ಅವರಿಗೆ ದೇವರು ಆರೋಗ್ಯ ಆಯುಷನ್ನು ಕೊಡಲಿ, ಇದೇ ರೀತಿ ಸಮಾಜ ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತ ಹೇಳೋದಕ್ಕೆ ನಾನು ಇಶ್ ಇಚ್ಛೆ ಪಡ್ತೇನೆ.
ನಮಸ್ತೆ, ನನ್ನ ಹೆಸರು ಜಿ ಸಿ ವೀರರಾಜ ಅರಸ್ ಅಂತ. ನಾನು Karnataka State Federation for Differently Abled ಜಿಲ್ಲಾಧ್ಯಕ್ಷನಾಗಿದ್ದೀನಿ. ನನಗೆ ಗಣೇಶ್ ಶರ್ಮಾ ಅವರು ಸುಮಾರು ವರ್ಷಗಳಿಂದ ಪರಿಚಯ ಇದ್ದಾರೆ. ಅವ್ರಿಗೆ ಹತ್ತು ವರ್ಷಗಳ ಹಿಂದೆ ಅವರ ಕಾಲು ಆಕ್ಸಿಡೆಂಟಾಗಿ ಕಾಲನ್ನು ಕಳ್ಕೊಂಡ್ರು. ಆದರೆ ಆಕ್ಸಿಡೆಂಟ್ ಆದ ಸಮಯದಲ್ಲಿ ಅವರಿಗೆ ರಕ್ತ ತುಂಬ ಪ್ರಾಬ್ಲಮ್ ಆಯಿತು, ಎಲ್ಲೂ ಸಿಕ್ಕಲಿಲ್ಲ. ಆ ಕಡೆಯಲ್ಲಿ ಯಾರೋ ಒಬ್ಬರು ಬಂದು ಕೊಟ್ಟ ನಂತರ ಅವರು ಹುಷಾರಾಗಿ ಹೊರಬಂದರು. ಅವರು ಆ ಆ ಶ ಅದೊಂಥರ ಶಯನ ಶಯನ ಸ್ಥಿತಿ ಅನಿಸುತ್ತೆ. ಆ ಸ್ಥಿತಿಲಿದ್ದಾಗ ಅವರೊಂದು ನಿರ್ಧಾರ ಮಾಡಿದ್ರು. ನಂತರ ಎಷ್ಟೋ ಜನ ಕಾಲುಗಳನ್ನ ಕಳ್ಕೊತಾರೆ, ಕೈಗಳನ್ನು ಕಳ್ಕೊತಾರೆ. ಆ ಸಮಯದಲ್ಲಿ ರಕ್ತದ ಅವಶ್ಯಕತೆ ತುಂಬ ಇದೆ. ಆದ್ದರಿಂದ ನಾನು ನನ್ನ ಕೈಲಾದ ಮಟ್ಟಿಗೆ ನನ್ನ ಜೀವಿತಾವಧಿಯಲ್ಲಿ ರಕ್ತನ ನಾನು ದಾನ ಮಾಡಬೇಕು, ಅದು ಫ್ರೀಯಾಗಿ ಮಾಡಬೇಕು, ಯಾರಿಂದಲೂ ಒಂದು ಪೈಸನೂ ಎಕ್ಸ್ಪೆಕ್ಟ್ ಮಾಡಬಾರ್ದು ಅಂತ ಇವತ್ತುವರೆಗೂ ಅವರು ಮೂವತ್ತೆಂಟು ಬಾರಿ ರಕ್ತನ ನೀಡಿ, ಅವರು ಫ್ರೀಯಾಗಿ ನೀಡಿ ನಾನು ಮೂವತ್ತೆಂಟು ಜೀವ ಉಳಿಸಿದಷ್ಟು ಸಮಾಜ ಕಾರ್ಯನ ಮಾಡಿದ್ದಾರೆ. ಆದ್ದರಿಂದ ತುಂಬ ಶ್ಲಾಘನೀಯ ಸಂಗತಿ ಅದು. ಅದೇ ರೀತಿ ಅವರ ಸಮಾಜ ಸೇವೆ ಮುಂದುವರ್ಕೊಂಡು ಹೋಗಲಿ ಅನ್ನೋದು ನಮ್ಮ ಎಲ್ಲ ಅಂಗವಿಕಲರ ಆ ಆಶಯ ಆಗಿದೆ. ಹಾಗೆ ಅವರಿಗೆ ಈಗ ಡಾಕ್ಟ್ರೇಟ್ ಕೂಡ ಲಭಿಸಿದೆ, ಡಾಕ್ಟ್ರೇಟ್ ನೀಡಿದ್ದಾರೆ. ಅದು ನಮಗೆ ತುಂಬ ಸಂತೋಷದ ಸಂಗತಿಯಾಗಿದೆ. Thank you.
ಅದರಲ್ಲಿ ಈ ನಮ್ಮ ಗಣೇಶ್ ಕುಮಾರ್ ಸಮರ ಶರ್ಮರು ಕೂಡ ಸದಸ್ಯರು ಕೂಡ, ಸಹಕಾರ ಸಂಘದ ವಿಶೇಷ ಅಭಿವೃದ್ಧಿ ಸಹಕಾರ ಸಂಘದ ಸದಸ್ಯರು ಕೂಡ, ಸ್ವಸಹಾಯ ಸಂಘದ ಸದಸ್ಯರು ಕೂಡ ಆಗಿದ್ದಾರೆ. ಈ ಒಂದು ಒಂದು ಖುಷಿ ವಿಷಯ ಏನಪ್ಪ ಅಂದರೆ ನಮಗಂತೂ ಫುಲ್ಲು ಸು ಭಾಳ ಖುಷಿ ಅನ್ನಿಸ್ತು. ಮೊನ್ನೆ ನಾವು ಇದ್ರಲ್ಲಿ ನೋಡಿದ ತಕ್ಷಣವೇ ಭಾಳ ಖುಷಿ ಅನ್ನಿಸ್ತು. ನಾ ನಾನೇ ವಾಟ್ಸಪ್ ಹಾಕಿದೆ ಫಸ್ಟ್, ನಾನೇ ನೋಡಿದೆ, ಇನ್ನು ನೋಡಿದೆ ಫೇಸ್ಬುಕ್ಕಲ್ಲಿ ನೋಡಿದೆ, ಇದೇನು ಗಣೇಶಂಗೆ ಸಿಕ್ಬಿಟ್ಟದ್ದು ಹೇಳಿದರು ನನಗೆ. ಇತ್ತೀಚೆಗೆ ಪಾಪ ಎಲ್ಲ ಸಂ ಎಲ್ಲ ಸಂಸ್ಥೆಯವ್ರು ಗುರುತಿಸ್ತವ್ರೆ, ಪ್ರಶಸ್ತಿ ಕೊಡೋದು ಸೆ ಎಲ್ಲ ಗೌರವಿಸೋದು ಇದೆಲ್ಲ ಮಾಡ್ತಾರೆ. ಬ ಇತ್ತೀಚೆಗೆ ಈಗ ಒಂದು ವರ್ಷದಿಂದ ಇದೇ ಥರ ಪಾಪ ಅವ್ರಿಗೆ ಸರ್ ಸರ್ಕಾರದಿಂದಲೂ ಕೂಡ, ನಮ್ಮ ಕರ್ನಾಟಕ ಸರ್ಕಾರವೂ ಕೂಡ ಈತನ ಪರಿಗಣಿಸಿ ಇವ್ರಿಗೆ ಒಂದು ಸರ್ಕಾರದಿಂದ ಏನು ಪ್ರಶಸ್ತಿಗಳು ಸಿಗ್ತವೆ ಅದನ್ನ ಖಂಡಿತ ಅವರೆಲ್ಲರೂ ಕೂಡ ಸರ್ಕಾರದವರು ಕೂಡ ಇವ್ರ ಬಗ್ಗೆ ಗಮನ ಹರಿಸ್ಬೇಕು. ಗಮನ ಹರಿಸಿ ಇಂಥವ್ರಿಗೆ ನಿಜವಾಗ್ಲೂ ಸಹಾಯ ಮಾಡಬೇಕು.
ಮುಖ್ಯವಾಗಿ ಅವ್ರಿಗೊಂದು ಉದ್ಯೋಗವನ್ನು ಕೊಡಬೇಕು ಅವ್ರಿಗೆ ಪಾಪ. ಯಾಕೆಂದರೆ ಅವನು ಓದು ಕೂಡ ಕಾಲು ಕಳ್ಕಂದ್ಮೇಲೆ ಓದು ಕೂಡ ಮುಂದುವರ್ಸೋಕ್ಕಾಗಿಲ್ಲ. ಸರ್ಕಾರದವರು ಕೂಡ ಇಂಥ ವಿಶೇಷ ಚೇತನರಿಗೆ ಗೌರವಿಸಿ ಒಂದು ಯಾವುದೋ ಒಂದು ಉದ್ಯೋಗ ಕೊಟ್ಟು, ಒಂದು ಸರ್ಕಾರದಲ್ಲಿ ಯಾವ್ದಾದ್ರು ಒಂದು ಉದ್ಯೋಗ ಕಲ್ಪಿಸಿಕೊಟ್ರೆ ಪಾಪ ಅವ್ರ ಜೀವನ ನಿರ್ವಹಿಸೋಕ್ಕೆ ತುಂಬ ಸರಾಗವಾಗಿರುತ್ತೆ. ಆದ್ದರಿಂದ ದಯವಿಟ್ಟು ಸರ್ಕಾರಕ್ಕೂ ಕೂಡ ಕೈ ಮುಗ್ದು ಕೇಳ್ಕೊಳ್ಳೋದೇನೆಂದರೆ, ಸರ್ಕಾರದವರು ಇಂಥ ದಾನಿಗಳನ್ನ ಗುರುತಿಸ್ಬೇಕು. ಯಾಕೆಂದರೆ ಕಟ್ ವರ್ಷ ಕನ್ನಡ ರಾಜ್ಯೋತ್ಸವದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ನೀಡ್ತಾರೆ. ಅಂಥದ್ರಲ್ಲಿ ಮುಂದಿನ ದಿನಗಳಲ್ಲಿ ದಯವಿಟ್ಟು ಪರಿಗಣಿಸ್ಬೇಕು ಇವ್ರನ್ನ. ಪರಿಗಣಿಸಿ ಮ ಪರಿಗಣಿಸಿ ಪಾಪ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟು ಕರ್ನಾಟಕ ಅವ್ರನ್ನ ಗೌರವಿಸ್ಬೇಕು. ನಮ್ಮ.
ಜೀವನದ ಕತೆ ಮೇಡಮ್.
ಮೇಡಮ್, ನಾವು ಯಜಮಾನ್ರು ನನ್ನ ಮಕ್ಕಳು ಎಲ್ಲ ಚೆನ್ನಾಗಿದ್ವಿ. ಆಮೇಲೆ ನಮ್ಮ ಮನೆಯವರು ಚಿಕ್ಕ ವಯಸ್ಸಿಗೆ ಹೋಗ್ಬಿಟ್ರು. ಆಮೇಲೆ ಇವನು ಇದು ಹೊರಗಡೆ ಹೋದಾಗ ಇದು ಆಕ್ಸಿಡೆಂಟ್ ಮಾಡ್ಕೊಬಿಟ್ಟ. ಆಗ ತುಂಬ ಕಷ್ಟ ಇತ್ತು ನಮಗೆ. ಆಗ ಇವನು ಕಾ ಇದಾಗಿಬಿಟ್ಟು ಫ್ಯಾಕ್ಟ್ರಿ ಕಡೆಯಿಂದನೂ ಏನೂ ನಮ್ಗೆ ಸಹಾಯ ಆಗಿಲ್ಲ, ಯಾರಿಂದನೂ ಏನೂ ಸಹಾಯ ಆಗಿಲ್ಲ. ತುಂಬ ಸಾಲ ಮಾಡ್ಕೊಬಿಟ್ವಿ.
ನಿಮ್ಮ ಮನೆಯವ್ರಿಗೆ ಏನಾಗಿತ್ತು ಮೇಡಮ್?
ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಟ್ರು. ಶುಗರು ಬಿ ಪಿ ಜಾಸ್ತಿಯಾಗಿ ಹಾರ್ಟ್ ಅಟ್ಯಾಕಾಗಿ ಹೋಗ್ಬಿಟ್ರು.
ಹ್ಞೂ. ಏನು ಕೆಲ್
ಇದ್ದಕ್ಕಿದ್ದಂತೆ ಅರ್ಧ ಗಂಟೆಲೇ ಇಲ್ಲ.
ಏನು ಕೆಲಸ ಮಾಡ್ತಾಯಿದ್ರು ಮೇಡಮ್ ಅವರು?
ಅವರು ಮೊದಲು ಮಠದಲ್ಲಿದ್ದರು ಪ್ರೈವೇಟ್ ಸೆಕ್ರೆಟ್ರಿಯಾಗಿ. ಆಗ ಅಲ್ಲಿ ಆ ಗುರುಗಳು ಹೋಗ್ಬಿಟ್ರು. ಅಲ್ಲಿಂದ ನಾವು ಕೆ ಆರ್ ನಗರದಲ್ಲಿದ್ವಿ. ಆಮೇಲೆ ಇಲ್ಲಿಗೆ ಅವರೇ ಮನೆಯೆಲ್ಲ ಜಾಗ ನೋಡಿ ಮನೆ ಮಾಡಿ ಚಿಕ್ಕದಾಗಿ ಮಾಡಿಕೊಟ್ರು.
ನೀವು ಮೈಸೂರಿಗೆ ಬಂದು ಎಷ್ಟು ವರ್ಷ ಆಯಿತು ಮ್ಯಾಮ್?
ಮೂವತ್ತು ವರ್ಷ ಆಯಿತು.
ಮೂವತ್ತು ವರ್ಷದಿಂದ ಇದು.
ಅವರು ನಮ್ಮ ಯಜಮಾನ್ರಿದ್ದು ಬಟ್ಟೆ ಬಿಸ್ನೆಸ್ಸು ಏನೋ ಮಾಡ್ತಿದ್ದರು, ಸಣ್ಣ ಪುಟ್ಟ ಮಾಡ್ಕೊಂಡಿದ್ರು. ಆಗ ಇದ್ದಕ್ಕಿದ್ದಂಗೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಶುಗರು ಬಿ ಪಿ ಜಾಸ್ತಿಯಾಗಿ ರಾತ್ರಿನ ರಾತ್ರಿನೇ ಇದಾಗ್ಬಿಟ್ರು.
ಹಾಂ.